ಸಾಕ್.
ಹುಡುಗಿ ಹುಡುಕ್ಲಿಕ್ಕೆಲ್ಲ ಬಂದದ್ದು ನಾವಿಲ್ಲಿ.
ಏನ್ ಸುಳ್ಳು ಹೇಳ್ತಿದ್ದಾನವ? ಸುಳ್ಳು ಹೇಳಿದ್ದು ಹೇಳ್ತಿದ್ದಾನೆ.
ಸುಳ್ಳು ಹೇಳ್ತಿದ್ದಾನೆ ಹುಡುಗಿ ತರ. ಅಲ್ಲೂ ಕುಲ್ಲೋಡು ಕುಲ್ಲೋಡು.
ಕುಲ್ಲೋಡು.
ಇಲ್ಲಿ ಕುಲ್ಲೋಡು, ಈ ಉಂಟು, ಈ ಉಂತೋಡು. ಇಚ್ಚೆ ಐನ್ ಪೂರ ಪಾಡು ಜಿಬಲ ಬಲ ಬಲ. ಸಾವು ವರ ನಿಕ್ಲೆನ.
ಛಾಯಾಗ್ರಾಹಕರು ಶ್ರೀಯುತ ಕುಮಾರ ಸುಬ್ರಹ್ಮಣ್ಯ, ಚಿಕ್ಕಮಗಳೂರಿನ ನಿವಾಸಿ.
ಆ ಕಡೆ ಬ್ಯಾಕ್ ಬರ್ತಿದೆ.
ಬರಹಗಾರರು, ಪಂಡಿತರು, ಜ್ಞಾನಿಗಳು ಹಾಗೂ ಮೇಧಾವಿ.
ನಾ ಒಂಜಿ ಇಂಟರ್ವ್ಯೂ ಮಲ್ಪೆ ಬಲ. ಇನ್ನೊಂದು ಇಂಟರ್ವ್ಯೂ ಮಲ್ಪೆ, ಮಕ್ಕಳು ವಿಡಿಯೋ ಮಲ್ಪೆ ಬಲ. ಹಾ ಸರಿ, ಅಲ್ಲಿ ಎದುರು ಹೋಗಿ ನೀವು ಇಂಟರ್ವ್ಯೂ. ನಮಸ್ತೆ. ನಾನು ಗೊತ್ತಿಲ್ಲ, 3 ವರ್ಷ ನೀವೀಗ MCJ ಮುಗಿಸಿ 3 ವರ್ಷ ಆಯ್ತು. ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ, ನೀವು ಮೀಡಿಯಾದಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ.
ಮೀಡಿಯಾ ಅಂತ ಹೇಳಿದಂತೂ ಜೀವನದಲ್ಲಿ
ಜೀವನ ಜೀಗುಜ್ಜಾಗಿ.
ಮೀಡಿಯಾ ಜೊತೆಗೆ.
ಫಸ್ಟ್ ಒಂದು ಕ್ವಶನ್, ಮೀಡಿಯಾ ನಮ್ಮದಾದ ಬಣ್ಣ ಮೀಡಿಯಾ ಸ್ಟೂಡೆಂಟ್ಸ್. ಸೊ ಮೀಡಿಯಾ ಒಂಜಿ ಕ್ವಶನ್ ಕೇಳೋದ ಎಂಚ?
ನನಗೆ ಉತ್ತರ ಹೇಳಿ ಬರೋದಿಲ್ಲ ಮಾರ್ರೆ, ಅದನ್ನೆಲ್ಲ
ಆರು ಸಂದರ್ಶಕರು, ಅವರ ಸಂದರ್ಶಕರು, ಇವರು ಕಂಟೆಂಟ್ ಕ್ರಿಯೇಟರ್, ಕಂಟೆಂಟ್ ರೈಟರ್.
ಇವರು ಹುಚ್ಚರು.
ನಾನು ಕ್ವಶನ್ ಕೇಳ್ತೇನೆ, ಇಂಟರ್ವ್ಯೂ ಹೇಳಿ. ಇಷ್ಟು ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ ಅಂದ್ರೂ ಆನ್ಸರ್ ಮಾಡ್ತಾ ಇಲ್ಲ.
ಆದ್ರೆ ಅವನು ಎಂತ ಕೆರೆಂಗು ತೊಲ್ತಿದ್ದಾನೆ.
ಮೂಚನೆಲ್ಲ ಮಲ್ಪಾರುಂಟು ಈ ಫಸ್ಟ್.
ನಾನು ಉತ್ತರ ಹೇಳುದಿಲ್ಲ.
ಶೀ, ನಮ್ಮ ಇಂಟರ್ವ್ಯೂ ಇದು ಏನ್ ಮರ್ಯಾದಿಲ್ಲ.
ಮರ್ಯಾದಿಲ್ಲ ಮಾರ್ರೆ.
ಮತ್ತೊಂದು ಇದು, ಈ ಕಾರ್ಯಕ್ರಮ ಫೈಲ್ ಆಗುತ್ತಾ ಅಂತ ಇವ್ರು ಆನ್ಸರ್ ಕೊಟ್ಟಿಲ್ಲ ಅಂದ್ರೆ.
ಗ್ಯಾರಂಟಿ ಯೂಟ್ಯೂಬ್ ಅಲ್ಲಿ ಹಿಟ್ಟಾಗುತ್ತೆ.
ಏ, ಇದೇ ತಮ್ನೇಲ್ ಕಂಟೆಂಟ್ ಇದು, ಯೂಟ್ಯೂಬ್ ಅಲ್ಲಿ ಇಟ್ಟಾಗುತ್ತೆ. ಹಾಗೆ ಹಾಕು.
ಕುಮಾರ್, ಬೇಡ.
ಸ್ಟಾರ್ಟ್.
ನಾನು ಮಾತಾಡುದಿಲ್ಲ.
ನಮ್ಮನೆ ತೋಡು ನಮ್ಮನೆ.
ಅಲ್ಲಿ ಅಲ್ಲಿ ಹೋದ್ಲಾಯ್ತು.
ಅಲ್ಲಿ ಸ್ಟಾರ್ಟ್ ಸ್ಟಾರ್ಟ್ ಬರ್ತಾ.
ಈಗ ಊರಿನಿಂದ ಮಾಣಿಯಿಂದ ಬೆಂಗಳೂರಿಗೆ ಆಗಮಿಸಿ ಒರೆನ್
ಬೆಂಗಳೂರಿಗೆ. ಮಾಡಿ ಎಲ್ಲ ಮಾರ್ರೆ, ಸೋಗ, ಸೋಗ.
ಬೆಂಗಳೂರಿನ ಪ್ರಸಿದ್ಧ ಒಂದು ಮಾಲ್ ಒರೆನ್ ಮಾಲ್ನ ಎದುರುಗಡೆ ಕೂತು ನಾವು ಒಂದು ಮಾನ್ಯ ಪತ್ರಕರ್ತರಾದ ಅಕ್ಷಯ್ ಅವರನ್ನು ಮಾತಾಡಿಸ್ತಾ ಇದ್ದೀವಿ. ಸೊ ಅಕ್ಷಯ್ ಅವರು 3 ವರ್ಷದಲ್ಲಿ, ಈಗ 3 ವರ್ಷ ಆಯ್ತಲ್ವಾ?
25 ವರ್ಷ.
ಮೀಡಿಯಾ ಫೀಲ್ಡ್ ಅಲ್ಲಿ.
25 ವರ್ಷ ಆಯ್ತು.
ಹುಡುಗಿರ್ತಾರೆ ಸುಳ್ಳು ಹೇಳ್ತಿದ್ದಾನೆ, ಎಂತ ಅವಸ್ಥೆ. ಹಾ ಪನೆ ಇದು ಕುಜಲ್ಪುರ.
ಐದು ಮಾರ್ರೆ.
ಬೋಡು ಬೋಡು.
ಪನ, ನಿನ್ನ ಮೀಡಿಯಾದಲ್ಲಿ ಎಕ್ಸ್ಪೀರಿಯನ್ಸ್ ಹೇಳು. ನೀನು ಏನೆಲ್ಲ ಯಾವುದೆಲ್ಲ ಮಾಡಿದೆ? ಈಗ ಯಾವ ಕಹಳೆ ನ್ಯೂಸ್ ಅಲ್ಲಿ ಮಾಡಿದೆ, ಬೇರೆ ಯಾವುದೆಲ್ಲ ಮಾಡಿದೆ? ಸುದ್ದಿಯಲ್ಲಿ ಮಾಡ್ತಿದ್ದಾನೆ.
ಕಳೆದ 2 ವರ್ಷ ಆಗಸ್ಟ್ 18 ಕೃಷ್ಣ ಜನ್ಮಾಷ್ಟಮಿ ಹೊತ್ತು
ಇಂಡಿಪೆಂಡೆನ್ಸ್ ಡೇ ತಿಕ್ಕನೆ ಕಾನೂನು.
ನಾನು ಕೆಲಸಕ್ಕೆ ಜಾಯಿನ್ ಆದದ್ದು.
ಈ ಆಗಸ್ಟಿಗೆ 2 ವರ್ಷ ಆಗ್ತದೆ. ಪ್ರಾರಂಭದಲ್ಲಿ ಬಹಳ ಭಯ ಹೇಳಿದ್ರೆ ನಾವೆಲ್ಲರಿಗೂ ಇರ್ತದೆ ಸಹಜವಾಗಿ ಭಯ ಎಲ್ಲರಿಗೂ ಇರುವಂಥದ್ದು. ಒಂದು ನನಗೆ ಕೆಲಸದಲ್ಲಿ ಆಸಕ್ತಿ ಕಡಿಮೆ, ಇದು ಮಾಡಬೇಕು ಅಂತೇಳಿ ಸಣ್ಣ ಪ್ರಾಯ, ಏನು ಕೃಷಿಯಲ್ಲಿ ಏನಾದರೂ ಮಾಡ್ಕೊಳ್ಬೇಕು ಅನ್ನೋಂಥ ಮನಸ್ಥಿತಿ ಇತ್ತು. ಆದರೆ ಮನೆಯ ಒತ್ತಡ ಅಂತೇಳಿ ನೀನು ಅಷ್ಟು ಕಲ್ತಿದ್ದಿ, ಒಂದು ಭ್ರಮೆಯಲ್ಲಿ ಬದುಕುವಂಥ ನಾವು ದಿನ ಅಂತೇಳಿ ನಾನು ಕಲ್ತ್ರೆ ಮಾತ್ರ ದೊಡ್ಡ ದೊಡ್ಡ ಕೆಲಸ ಹುಡುಕ್ಲೇಬೇಕು ಅಂತೇಳಿ ಒಂದು ಮನಸ್ಥಿತಿಯನ್ನು ಈಗ ಹುಟ್ಟು ಹಾಕಿದ್ದಾರೆ. ನನಗೆ ಕೃಷಿ ಮಾಡಬೇಕಂತೇಳಿ ಬಹಳ ಆಸೆ ಇತ್ತು. ಆದರೆ ಅನಿವಾರ್ಯ ತಾಯಿಯ ಒತ್ತಡದಿಂದಾಗಿ ನಾನು ದೂರ ಬರಲಿಕ್ಕೆ ಇಷ್ಟ ಇಲ್ಲ. ಬ್ಯಾಂಗ್ಳೂರಲ್ಲೆಲ್ಲ ಕೆಲಸ ಇತ್ತು, ಹೊಸದಿಗಂತಲ್ಲಿ ವೇಕೆನ್ಸಿ ಇತ್ತು, ಬರಲಿಕ್ಕೆ ಇಷ್ಟ ಇಲ್ಲ. ಏನು ಮಾಡೋದು ಅನ್ನುವಂಥ ಯೋಚನೆಯಲ್ಲಿ 4 ತಿಂಗಳು ನಾನು ಕಳೆದೆ. ಕಾಲೇಜು ಮುಗಿದ ಬಳಿಕ 4 ತಿಂಗಳು ಕಳೆದೆ. ಅನಂತರ ಹತ್ತಿರದಲ್ಲೇ ಸುದ್ದಿ ಬಿಡುಗಡೆ ಪತ್ರಿಕೆ, ಅದು ಸುಳ್ಯ, ಬೆಳ್ತಂಗಡಿ ಮತ್ತು ಪುತ್ತೂರು ಈ ಭಾಗದಲ್ಲಿ ತುಂಬ ಹೆಸರುವಾಸಿಯಾದಂಥ ಪತ್ರಿಕೆ, ದಿನಪತ್ರಿಕೆ, ಪುತ್ತೂರಿನ ದಿನಪತ್ರಿಕೆ, ಸುಳ್ಯ ಮತ್ತು ಬೆಳ್ತಂಗಡಿ ವಾರಪತ್ರಿಕೆ.
ವಾರಪತ್ರಿಕೆ.
ನಾನು ಪುತ್ತೂರಿನ ದಿನಪತ್ರಿಕೆಯಲ್ಲಿ ವೆಬ್ಸೈಟ್ ಇದರಲ್ಲಿ ಕೆಲಸ ಮಾಡಲಿಕ್ಕೆ ಶುರು ಮಾಡಿದೆ. ಪ್ರಾರಂಭದಲ್ಲಿ ನನಗೆ ಒಂದು ತಿಂಗಳು ಕಷ್ಟ ಆಯಿತು. ಅನಂತರ ಈಗ ಆರಾಮ್ಸೆ, ಈಗ 2 ವರ್ಷ ಆಯಿತು ವೆಬ್ಸೈಟಲ್ಲೇ ಕೆಲಸ ಮಾಡ್ತಿದ್ದೇನೆ. ಆದರೆ ಇದೇ ಮಾಧ್ಯಮದಲ್ಲಿ ನಾನು ಇರುವಂಥ ನನಗೆ ಅಷ್ಟು ಇದಿಲ್ಲ. ಏನಾದರೂ ಸ್ವಂತ ಉದ್ಯೋಗ ಮಾಡಬೇಕು ಅಂದರೆ ನನ್ನ ಇದರ ಮೇಲೆ ನಾನೇ ಫ್ರೀಡಮ್ ಆಗಿ ಬದುಕಬೇಕು. ನಾನು ಇನ್ನೊಬ್ಬರ ಅಡಿಯಾಲಾಗಿ ಕೆಲಸ ಮಾಡಲಿಕ್ಕೆ ಇಷ್ಟ ಇಲ್ಲ. ನಾನು ಪತ್ರಿಕೋದ್ಯಮ ನಾನು ದೂರ್ತಾ ಇಲ್ಲ, ಅಥವಾ ಇನ್ನೊಂದು ಸಂಸ್ಥೆ ನಾನು ಹೇಳ್ತಾ ಇಲ್ಲ. ಆದರೆ ಸ್ವಂತಿಕೆ ಅನ್ನುವಂಥದ್ದು ನನಗೆ ಒಂದು ಬೇಕು ಅನ್ನುವಂಥ ಮನಸ್ಥಿತಿ ಬಂದಿದೆ. ಯಾವುದೇ ಉದ್ಯೋಗ ಆಗಿರಲಿ, ಅದರಲ್ಲಿ ಸ್ವಂತ ಕೆಲಸ ಮಾಡಬೇಕು ಅಂತೇಳಿದರೆ ನಾವು ಯೋಚನೆ ಮಾಡಿದ ಹಾಗೆ ನಮ್ಮ ಆಲೋಚನೆಗಳನ್ನು ಅದಕ್ಕೆ ಕೊಡುವ ರೀತಿಯಲ್ಲಿ
ನನ್ನ ಬ್ಲೇಡ್ ಹಾಕ್ತಾನೆ.
ಈ ರೀತಿಯಾಗಿ ಯೋಚನೆ ಬಂದಿದೆ.
ಸ್ಟಾರ್ಟ್ ಅಂಡು ಕೊಯ್ಯರೆ.
ಹಾಗೆ ಬ್ಯಾಂಗ್ಳೂರಿಗೆ ಬಂದ ವಿಷಯ ಅಂತ ಕೇಳಿದರೆ, ನಾನು ಇಷ್ಟುವರೆಗೆ
ಹಾ, ತಡಿಯ, ಪ್ರಶ್ನೆ ಕೇಳಲಿಕ್ಕೆ ಬಿಡ.
ಈಗ ನೀವು ಬ್ಯಾಂಗ್ಳೂರಿಗೆ ಬಂದ ವಿಷಯ, ಈಗ ನಮ್ಮನ್ನ ಈ 3 ವರ್ಷ
ಇದರ ಮಧ್ಯೆ ನೀವು ಬ್ಯಾಂಗ್ಳೂರಿಗೆ ಬಂದಿದ್ದೀರಿ, ಇದರ ಮಧ್ಯೆ ನೀವು ಬ್ಯಾಂಗ್ಳೂರಿಗೆ ಬಂದಿದ್ದೀರಿ.
ಅವನೇ ಹೇಳಿಕೊಡು, ಅವಳು ಹೇಳ್ತಾಳೆ.
ಹಾ ಹೇಳಿ ಕಂಚಕೇನೆ, ಹೇಗೆ, ಯಾಕೆ, ವಿಷಯ ಏನು ವಿಷಯ?
ಓಕೆ. ಈಗ ನೀವು ಇಷ್ಟು ಕೆಲಸದ ಒತ್ತಡ ಇದ್ದು ಕೂಡ
ಒತ್ತಡ ಹೆಜ್ಜೆ, ಒತ್ತಡ ಹೆಜ್ಜೆ ಮಾರ ಏನು ಬಡ
ಆಯ್ ಕಲ್ಲು.
ಒತ್ತಡ ಉಂಟು.
ರಿಪೋರ್ಟ್ ಸರಿ ಕೇಳು, ಸರಿ ಎಂಟ್ರಿ ಮಾಡ್ತಿಲ್ಲ.
ಮೀಡಿಯಾ ಅಂದಾಗ ಒತ್ತಡ ಇರುತ್ತೆ, ನೀನು ಒತ್ತಡ ಇಲ್ಲ ಅಂತ ಹೇಳ್ಬೇಡ, ನಮಗಿಲ್ಲಿ ಒತ್ತಡ ಇದೆ ಅಲ್ವಾ?
ಹಾ ಬನ್ನಿ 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 ಬನ್ನಿ.
ಸೊ ನೀವು ಈ ಕೆಲಸದ ಮಧ್ಯದಲ್ಲಿ ನೀವು ಬೆಂಗಳೂರಿಗೆ ಬಂದಿದ್ದೀರಾ, ನಮ್ಮನ್ನೆಲ್ಲ ಭೇಟಿ ಆಗ್ಬೇಕು ಅನ್ನೋ ಒಂದು ಏನು ಆಸಕ್ತಿಯಿಂದ ಬಂದಿದ್ದೀರಾ. ಇದು ಇದರ ಹಿನ್ನೆಲೆ ಏನಕ್ಕೋಸ್ಕರ ಬೆಂಗಳೂರಿಗೆ ಬಂದ್ರಿ, ಮತ್ತೆ ನಮ್ಮನ್ನೇನಕ್ಕೆ ಮೀಟ್ ಆಗ್ತಾ ಇದ್ದೀರಾ?
ಬ್ಯಾಂಗ್ಳೂರಿನ ಆಲೋಚನೆ ನನಗೆ ಸಾಧಾರಣ 4 ತಿಂಗಳ ಹಿಂದೆ ಆಲೋಚನೆ ಬಂದಿತ್ತು.
ಕಾಲ್ ಮಾಡಿ ಟಾರ್ಚರ್ ಕೊಡ್ತಾ ಇದ್ದ,
ಕೆಂಪೇಗೌಡ್ರ ತರ, ಕೆಂಪೇಗೌಡ್ರ ತರ ಕಟ್ಟಬೇಕಂತ ಒಂದು.
ಯಾನ್ ಬೆಂಗಳೂರು ಬರ್ಪೆ ತಿರ್ಗಾಲ ಅಂತ.
ಬರ್ತದಾ?
ಅಣ್ಣ, ನೀನ್ ಸೀರಿಯಸ್ ಆಗಿ ಮಾತಾಡ್ತೀಯ, ಕಂಟೆಂಟ್ ಕೊಡ್ತಿಲ್ಲ ನಮಗೆ, ಬೋರಿಂಗ್ ಆಗ್ತಾ ಇದೆ.
4 ತಿಂಗಳ ಹಿಂದೆ ಆಲೋಚನೆ ಬಂದಿತ್ತು ನನಗೆ. ಆದರೆ ಬರುವ ತಿಂಗಳ ಬರುವವ, ಕಳೆದ ತಿಂಗಳ ಬರುವ, ಆದರೆ ಅನಿವಾರ್ಯ ಕಾರಣದಿಂದಾಗಿ ನಮ್ಮ ಸಂಬಂಧಿಕರು ಕೆಂಗೇರಿಯಲ್ಲಿದ್ದಾರೆ, ಅವರು ಊರಿಗೆ ಬರುವ ಕಾರಣ ನನಗೆ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ.
ಪ್ರಮೋಷನ್ ಎಲ್ಲ ಮಾಡ್ತಾನೆ ಅಣ್ಣ.
ಅಚ್ಚ ಕನ್ನಡದ ಮಗು.
ಹಾಗೆ ಹಾಗೆ ಈ ತಿಂಗಳು ನನಗೆ ಸಾಧ್ಯ ಆಯಿತು. ಹಾಗೆ 2 ದಿವಸ ಬಂದದ್ದು. ಸಾಧಾರಣ ಸಾಧಾರಣ ಅಲ್ಲ, ಶುಕ್ರವಾರ ನಾನು ಹೊರಟಿದ್ದೇನೆ. ಶನಿವಾರ ಬೆಳಿಗ್ಗೆ 4 ಗಂಟೆಗೆ ಕೆಂಗೇರಿಗೆ ರೀಚ್ ಆಗಿದೆ. ನಿನ್ನೆ ಒಂದಷ್ಟು ಪ್ರದೇಶಗಳಿಗೆ ಹೋಗಿ ಅಲ್ಲಿ ಖುಷಿಪಟ್ಟು ಆ ಬಳಿಕ ರಾತ್ರಿ ನಿಮ್ಮ ನೆನಪಾಯಿತು.
ಉರ್ಚೆ ಕೂಲಿದೆ.
ನೀವು ರಾತ್ರಿ ಎಷ್ಟೊತ್ತಿಗೆ ಹೊರಟದು ಊರಿಂದ?
8:45.
8:45. ಅಷ್ಟು ಬೇಗ ಯಾಕೆ ಹೊರಡ್ತೀರಾ? ಒಂದು 10 ಗಂಟೆಗೆ.
ಶಿರಾಡಿ ಘಾಟಿಯಲ್ಲಿ ಏನಾದ್ರು ಸಮಸ್ಯೆ ಆಗ್ಲಿಲ್ಲ?
ಅದು ನೀವು ಹೇಳುವಾಗಿಲ್ಲಲ್ಲ, ಅಷ್ಟು ಬೇಗ ಯಾಕೆ ಹೊರಡ್ತೀರಿ, ಅದು ನನ್ನ ಫ್ರೀಡಮ್ ಅಲ್ವಾ?
4 ಗಂಟೆಗೆ, ಒಂದು 5 ಗಂಟೆಗೆ ಇದ್ರೆ ಬೆಳಗಾದ್ರೂ ಆಗಿರುತ್ತೆ, ಮೆಟ್ರೋ ಶುರು ಆಗಿರುತ್ತೆ.
ನೋಡಿ, ನಾನು ಬರೋದು, ನಾನು ಖುಷಿ ಪಡೋದು, ಅದು ನನ್ನ ವಿಚಾರ.
ಮಲ್ಲ ಚಾನಲ್ ಕನ್ನಡದ
ಅಲ್ಲ, ಬೆಂಗಳೂರಿಗೆ ಬರೋರು ಎಲ್ಲರೂ ಕೂಡ 8-9 ಗಂಟೆಗೆ ಹೊರಡೋದು ವಿಶೇಷ ಅಲ್ಲ.
ನನಗೆ ಸಮಯ ಯಾಕಂತ ಕೇಳಿದ್ರೆ 2 ದಿವಸ ಇರೋದು, ಹೌದಾ?
ಆಂಕರ್.
ನೀವು ಫ್ಲೈಟಲ್ಲೇ ಬರ್ಬೋದಿತ್ತಲ್ವಾ?
ಓ ಆಂಕರ್, ಎನ್ನ ಬ್ಯಾಗ್ ಎಲ್ಲ ಪರ್ಸ್ಲ ಒಂಚೂರು ಇಂಚಿಂದ.
ಯಾವ ಯಾವ
ನೀವು ಫ್ಲೈಟಲ್ಲೇ ಬರ್ಬೋದಿತ್ತಲ್ವಾ? 1 ಅವರಲ್ಲಿ ರೀಚ್ ಆಗ್ತಿದ್ರಿ.
ಫ್ಲೈಟಲ್ಲಿ ಬಂದರೆ ಭೂಮಿ ಕಾಣೋದಿಲ್ಲಲ್ಲ. ಹಾಂ,
ಏ, ಯಾರು ಹೇಳಿದ್ರು ಫ್ಲೈಟ್ ಅಲ್ಲಿ ಬಂದ್ರೆ ಭೂಮಿ ಕಾಣೋದು?
ನಿಮಗೆ ಭೂಮಿ ಕಾಣ್ಬೇಕಂತೆ, ಬಗ್ಗಿ ನೋಡ್ಬೇಕು, ಭೂಮಿ ಕಾಣುತ್ತೆ.
ಆಂಡ್ 7 10
ಅಣ್ಣ, 5 ನಿಮಿಷ
ಕಟ್ ಕಟ್
ನಿಮಿಷ ಅಂತಾನೆ.
ಅಣ್ಣ.
ಇದನ್ನು ಕಟ್ ಮಾಡಿ. ಯಾವ ಯಾವ ಮರಣ
ಆಯ್ತೆ, ಬೆಂಗಳೂರಿಗೆ ಬಂದ್ರಿ, ಏನ್ ಅನ್ನಿಸ್ತಿದೆ?
ನಿಮ್ಮನ್ನೆಲ್ಲ ಲಾಸ್ಟ್ ಅದೊಂದು ಎಕ್ಸ್ಪೀರಿಯನ್ಸ್ ಹೇಳಿ ಮತ್ತೆ ಮುಗಿಸುವ. ಅದೇ ನಿನ್ನೆ ಫುಲ್ಲು ಸುತ್ತಿದ್ವಿ ನಾನು ಮತ್ತು ಬಾವ ಮತ್ತು ತಂಗಿ.
ಏನ್ ಅನ್ನಿಸ್ತಿದೆ?
ಈ ದಿವಸ ನೀವು ಸಿಕ್ಕಿದ್ದೀರಿ. ನಾವು ಒಂದಷ್ಟು 6-7 ಮಂದಿ ಸಿಕ್ಕುವ ಪ್ಲ್ಯಾನ್ ಇತ್ತು, ಆದರೆ ಅನಿವಾರ್ಯ ಅವರವರ ಒತ್ತಡ, ಹಾಗಾಗಿ ಸಿಗ್ಲಿಕ್ಕೆ ಆಗಲಿಲ್ಲ. ಅದು 4 ಮಂದಿ ಇದ್ದೇವೆ ನಾವು. ಖುಷಿ ಆಯಿತು.
ನಮ್ ಜೊತೆ ಏನ್ ಅನ್ನಿಸ್ತಿದೆ?
ಯಾಕಂತ ಕೇಳಿದರೆ ನನಗೆ ಬ್ಯಾಂಗ್ಳೂರಲ್ಲಿ ತುಂಬ ಮಂದಿ ಫ್ರೆಂಡ್ಸ್ ಇದ್ದಾರೆ. ಆದರೆ ಈಗಲೂ ಒಂದು ನೆನಪು ಮಾಡಿಕೊಳ್ಳುವಂಥ ಫ್ರೆಂಡ್ಸ್ ಇದ್ದಾರಲ್ಲ ಅಂತ ಹೇಳುವಂಥದ್ದು ಒಂದು ಈ ಒತ್ತಡ ಬದುಕಿನಲ್ಲಿ ಕೂಡ ಅದೊಂದು
ಬಾಷ್ಪಾಂಜಲಿ.
ಖುಷಿಯ ವಿಚಾರ. ಹಾಗೆ ಇಂಥ ಫ್ರೆಂಡ್ಸ್ಗಳು ಸಾವಿರ ಆಗಲಿ ಅನ್ನುವಂಥದ್ದು ಒಂದು ಆಸೆ.
ಇಲ್ಲೇ ಇಲ್ಲೇ ಓರಿಯನ್ ಮಾಲ್ ಅಲ್ಲಿ ಇದ್ದಾರೆ ಸಾವಿರ. ಶ್ರೀಯುತ ಏನು ಸುದ್ದಿಯಲ್ಲಿ ಮದಿಮೇಣ ಮಾತ್ರ ಶ್ರೀಯುತ.
ಈ ಪನೋಡಾಯನ ಈ ಪನೋಡಾಯನ ಈ ಪನೋಡಾಯನ ಅವು ಮದ್ಮೆ ತುಂಬ ಪನ್ನಡದಲ್ಲ.
ನಿಕ್ ಗೊತ್ತುಂಟಾ ಈ ಮದುವೆ ಆತು.
ಬಕ್ಕ ಆನ.
ನಿನ್ನ ಆತಿಪ್ಪುಣು ಗಂಧರ್ವ ವಿವಾಹ ಆತೆ.
ಏ ಶ್ರೀಯುತರಂದ್ರೆ ನನಗೆ ಇದು ಬರ್ತದೆ ಮಾರ್ರೆ, ಯಾವುದು
ಈ ಗಂಧರ್ವ ವಿವಾಹ ಅಂತನಾ?
ಬರ್ತದೆ ಈಗ ಇದೆಲ್ಲ ಮ್ಯಾಗಝಿನ್ ಎಲ್ಲ ಶ್ರೀಯುತ ಅಂತ ಬರ್ಕೊಂಡು
ಶ್ರೀಯುತ ಶ್ರೀ
ಶ್ರೀಯುತ ನಮ್ಮ ಇದ್ರಲ್ಲಿ ಹಾಕಲ್ಲ ನ್ಯೂಸ್ ಪೇಪರ್ ಅಲ್ಲಿ.
ನಿಮ್ಮ ಇದರಲ್ಲಿ ನಿಮ್ಮದಲ್ಲಿ ದಿವಂಗತ
ಶ್ರೀಮಾನ್, ಶ್ರೀಯುತ, ಏನು ಮಾನ್ಯ, ದಿವಂಗತ ದ ಮಾತ್ರ, ವಂಗತ ಎಲ್ಲ ಹಾಕಲ್ಲ. ಸೊ ಇಷ್ಟೊತ್ತು ನಮ್ಮೊಂದಿಗೆ ಅವರ ಒಂದು ಚುಟುಕಾಗಿ
ಭಾವನೆಗಳನ್ನ
ಮನದಾಳವನ್ನು
ಭಾವನೆಗಳನ್ನ ಮತ್ತೆ ಅಭಿಪ್ರಾಯಗಳನ್ನ, ಅನುಭವವನ್ನ ಹಂಚಿಕೊಂಡು ಸುತ್ತ ಕುಳಿತವರ ಕಿವಿಗೂ ತಂಪು ನೀಡಿ ನಮ್ಮ ಎದೆಗೆ ಮೆಟ್ಟಿದ್ದ ಸಕ್ಕೆಂದು ಮೆಟ್ಟಿದ ಅನುಭವ ನೀಡಿದಂತ ಅಕ್ಷಯರವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಅನುಭವಗಳನ್ನ ಮೊತ್ತ ಮೊದಲನೇದಾಗಿ ಒಂದೆರಡು ಮಾತುಗಳನ್ನ ಆಡಲಿಕ್ಕೆ ಕೊಟ್ಟಂತಹ
ಭಾಷಣನೆಂದು.
ಶರಣ್ಯವರಿಗೆ ಧನ್ಯವಾದಗಳು. ಹಾಗೆ ಇಷ್ಟರವರೆಗೆ ನಮ್ಮ ಹುಚ್ಚಾಟವನ್ನು ತಾಳ್ಮೆಯಿಂದಾಗಿ ಚಿತ್ರೀಕರಣ, ಶೂಟ್ ಅಲ್ಲ ಚಿತ್ರೀಕರಣ ಮಾಡಿದಂತಹ ಆತ್ಮೀಯ ಗೆಳೆಯರು ಕುಮಾರ ಸುಬ್ರಹ್ಮಣ್ಯ, ಭವ್ಯ ಅವರಿಗೆ ಧನ್ಯವಾದಗಳು.
ನನ್ನ ಬಗ್ಗೆ ಒಂದೆರಡು ಮಾತು ಹೇಳಿ. ಶೂಟ್ ಮಾಡಿದಂತ ಏನು ಈಗ ನನ್ನ ಬಗ್ಗೆ
ನಾವೇ ನಾವೇ ನಾವಿಬ್ರು
ಪಾತ್ರಗಳು ಏ
ಮತ್ತೆ ಅವ್ರ ಬಗ್ಗೆ ಒಂದೆರಡು ಅಭಿಪ್ರಾಯ ಹೇಳಿ.
ನಾವಿಬ್ರು.
ಯಾರು ನಾನು ಸತ್ಯ.
ಕ್ಯಾಮರಾ.